Finally Aditi Prabhudeva ಅವರು ರಿಪ್ಲೈ ಮಾಡಿದ್ದಾರೆ ನಾನು ಮಾಡಿರೋ ವಿಡಿಯೋಗೆ. ಸೊ ಅವ್ರು ಏನಂತ ರಿಪ್ಲೈ ಮಾಡಿದ್ದಾರೆ, ಅದು ಯಾವ ವಿಡಿಯೋ ಎಲ್ಲನೂ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಸೊ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಹೋದ ವಾರ aditi ಅವ್ರ ಮಗಳ ಫಸ್ಟ್ ಇಯರ್ birthday ಇತ್ತು. ಅದನ್ನು ಅವರು ಬಟರ್ಫ್ಲೈ ಥೀಮಲ್ಲಿ ತುಂಬಾ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದರು. ಆ್ಯಂಡ್ ಮ್ಯೂಸಿಕ್ ಕೂಡ ಇಟ್ಟಿದ್ದರು. ಅದ್ರ ಜೊತೆಗೆ ಪೇಂಟಿಂಗ್ ಆ್ಯಕ್ಟಿವಿಟೀಸ್ ಇದೆಲ್ಲನೂ ಕೂಡ ಇತ್ತು. ತುಂಬಾ ಎಲಿಗೆಂಟಾಗಿ ಸೆಲೆಬ್ರೇಟ್ ಮಾಡಿದರು. ಅವರು ಆ ಸೆಲೆಬ್ರೇಷನ್ ಫೋಟೋಸ್ನ ಇನ್ಸ್ಟಾಗ್ರಾಮಲ್ಲಿ ಶೇರ್ ಮಾಡಿದರು. ಸೊ ನಾನು ಆ ಫೋಟೋಸ್ನ ತಗೊಂಡು ಅದನ್ನು ChatGPT use ಮಾಡಿಕೊಂಡು ಗಿಬ್ಲಿ ಸ್ಟೈಲಲ್ಲಿ ಕನ್ವರ್ಟ್ ಮಾಡಿ, ಯಾಕಂತಂದರೆ ಗಿಬ್ಲಿ ಟ್ರೆಂಡ್ ಇತ್ತಲ್ವ. ಸೊ ನಾನು ಕೂಡ ಸೀರಿಯಲ್ ಟೈಟಲ್ ಕಾರ್ಡ್ಸ್ ಎಲ್ಲ ಗಿಬ್ಲಿಯಲ್ಲಿ ಕನ್ವರ್ಟ್ ಮಾಡಿದ್ದೆ. ಸೊ ಅದಕ್ಕೋಸ್ಕರ ಅವ್ರ birthdayಗೆ ಯಾಕೆ ಒಂದು ವೀಡಿಯೋ ಮಾಡಬಾರ್ದು ಅಂತೇಳಿ ಆ ಫೋಟೋಸ್ನ ತಗೊಂಡು ನಾನು ಅವನ್ನೆಲ್ಲನೂ ಗಿಬ್ಲಿ ಸ್ಟೈಲಲ್ಲಿ ಕನ್ವರ್ಟ್ ಮಾಡಿ ChatGPT use ಮಾಡಿಕೊಂಡು ಅದಾದಮೇಲೆ ಒಂದು ವೀಡಿಯೋನ ಕ್ರಿಯೇಟ್ ಮಾಡಿದೆ. ಆ ವಿಡಿಯೋನ ನಾನು ಇನ್ಸ್ಟಾಗ್ರಾಮಲ್ಲಿ ಮತ್ತು ನನ್ನ ಯೂಟ್ಯೂಬ್ ಅಕೌಂಟಲ್ಲಿ ಪೋಸ್ಟ್ ಮಾಡಿದೆ. ಸೊ ಪೋಸ್ಟ್ ಮಾಡಿ ಒಂದೇ ದಿನಕ್ಕೆ ಅದು 40K views ಬಂತು ಯೂಟ್ಯೂಬಲ್ಲಿ. ನನಗಂತೂ ತುಂಬಾ ಖುಷಿ ಆಯಿತು. ಯಾಕಂತಂದರೆ ಅದು ನಂದು ಫಸ್ಟ್ ವೀಡಿಯೋ ಆಗಿತ್ತು ಯೂಟ್ಯೂಬಲ್ಲಿ, ಲೈಕ್ ಅಷ್ಟೊಂದು ವ್ಯೂಸ್ ಬಂದಿದ್ದು. ಸೊ ತುಂಬಾ ಖುಷಿಯಾಗೋಯ್ತು. ಒಂದು 2-3 ದಿನ ಆದಮೇಲೆ ಲಕ್ಷಗಟ್ಟಲೆ ವ್ಯೂಸ್ ಬಂತು. ಆ್ಯಂಡ್ ಜನಗಳು ಕೂಡ ತುಂಬಾ ಚೆನ್ನಾಗಿ ಕಮೆಂಟ್ಸ್ ಮಾಡ್ತಾಯಿದ್ರು ಆ್ಯಂಡ್ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾಯಿದ್ರು. ತುಂಬ ಚೆನ್ನಾಗಿದೆ video and very cute baby ಅಂತೆಲ್ಲ. ಆ್ಯಂಡ್ ಲೈಕ್ಸ್ ಕೂಡ ಚೆನ್ನಾಗಿ ಬರ್ತಾಯಿತ್ತು. ಸೊ ನಾನು aditi ಅವ್ರಿಗೂ ಕೂಡ ಟ್ಯಾಗ್ ಮಾಡಿದ್ದೆ, ಲೈಕ್ ನೀವು ನೋಡಿ ಹೇಗಿದೆ ಅಂತ ಹೇಳಿ ಅಂತ. ಸೊ ಅವ್ರು Finally 3-4 days ಆದಮೇಲೆ ಕಮೆಂಟ್ ಮಾಡಿದರು ಆ ವಿಡಿಯೋಗೆ, ಲೈಕ್ ಏನಂತ ಮಾಡಿದ್ದಾರೆ ಅಂತ ನೀವೇ ನೋಡಿ. Oh, so sweet of you, thank you. Maybe ಅವರು ಆ ವಿಡಿಯೋನ ತುಂಬ ಇಷ್ಟಪಟ್ಟು so sweet of you and thank you ಅಂತ ಹೇಳಿದ್ದಾರೆ. ಸೊ ನನಗಂತೂ ಅದನ್ನು ನೋಡಿ ತುಂಬಾ ಶಾಕು ಆಯಿತು ಆ್ಯಂಡ್ ತುಂಬಾ ಖುಷಿಯಾಗೋಯ್ತು. ನಾನು ಮಾಡಿದ ಒಂದು ಸಣ್ಣ ವಿಡಿಯೋಗೆ aditi ಅವರು ರೆಸ್ಪಾನ್ಸ್ ಮಾಡಿದ್ರು ಅಂತ. ಆ್ಯಂಡ್ ಅದಂತೂ ನನಗೆ ಒಂದು motivation ಥರ ನಮ್ಮಂಥ ಸ್ಮಾಲ್ ಯೂಟ್ಯೂಬರ್ಸ್ಗೆ. ಆ್ಯಂಡ್ ಇದು ನನಗೆ ಮೊದಲನೇ ಒಂದು ಫಸ್ಟ್ ಸ್ಟೆಪ್ ಅನ್ನಿಸ್ತು, ನಾನು ಯೂಟ್ಯೂಬ್ ಜರ್ನಿಯಲ್ಲಿ ಕಂಪ್ಲೀಟ್ ಮಾಡಿದೆ ಅಂತ ಅನ್ನಿಸ್ತು. ಇನ್ನೊಂದೇನು ಅಂತಂದರೆ, ನಾನು ಈ ವಿಡಿಯೋ ಮಾಡ್ತಾ ಇರೋದು ಅವ್ರಿಗೆ thank you ಹೇಳೋಕ್ಕೆ. ಸೊ ನನ್ನ ಗ್ರ್ಯಾಟಿಟ್ಯೂಡ್ನ ನಾನು ಅವರಿಗೆ ಹೇಳ್ತಾ ಇದ್ದೀನಿ. ಆ್ಯಂಡ್ ಆಲ್ಸೋ ಇದೆಷ್ಟೆಲ್ಲ ಆಗೋಕ್ಕೆ ಕಾರಣ ನನ್ನ ಏನು ಯೂಟ್ಯೂಬ್ ಜನಗಳಿದ್ದಾರೆ, ನನ್ನ ವ್ಯೂವರ್ಸ್ ಏನಿದ್ದಾರೆ, ಅವರಿಗೆ ನಾನು ತುಂಬಾ thank you ಹೇಳೋಕ್ಕೆ ಇಷ್ಟಪಡ್ತೀನಿ. So thank you so much. ಇದೇ ಥರ ನಾನು ವೀಡಿಯೋ ಮಾಡ್ತಾಯಿರ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ನೀವು ಕೂಡ ಹೋಗಿ ವೀಡಿಯೋ ನೋಡಿಲ್ಲ ಅಂದರೆ ನೋಡಿ. ಆ್ಯಂಡ್ ಇದೇ ಥರ ವೀಡಿಯೋ ಮಾಡ್ತಾಯಿರ್ತೀನಿ. Thank you.